ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 12ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಈ ಪತ್ರ ಬರೆದೋರು ಯಾರು ಅಂತ ಗೊತ್ತಾಗ್ತಿಲ್ವೇ? ನಾನು ಯಾರ್ಯಾರನ್ನು ನಂಬಿದ್ದೀನೋ ಅವರನ್ನೆಲ್ಲ ನಂಬೇಡ ಅಂತ ಹೇಳಿದ್ದಾರೆ. ಮುಂದೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ. ಪತ್ರ ಬರೆದೋರು ಯಾರು ಅಂತಲೂ ಗೊತ್ತಾಗದೆ ಅದರಲ್ಲಿ ಬರೆದಿರೋದನ್ನು ಹೇಗೆ ನಂಬೋದು ಎಂದು ಒಮ್ಮೆ ಯೋಚಿಸಿದರೆ, ಅಂಜು ಕೂಡ ನನ್ನ ಪತ್ರದಲ್ಲಿ ನಮ್ಮೋರು ಯಾರೂ ನಮ್ಮೋರಲ್ಲ ಅಂತ ಹೇಳಿದಾಳೆ. ಅದರ ಅರ್ಥ ಈ ಎರಡನೇ ಪತ್ರದಲ್ಲಿ ಬರೆದಿರೋ ಮಾತು ನಿಜ ಅನಿಸುತ್ತೆ. ಅಪ್ಪಾಜಿನ ಉಳಿಸ್ಕೋಬೇಕು ಅಂದರೆ ನಾನು ವಾಪಸ್ ಹೋಗಬೇಕು, ಅಥವಾ ಅವರಿಬ್ಬರನ್ನು ಇಲ್ಲಿಗೆ ಕರ್ಕೊಂಡು ಬರಬೇಕು ಎಂದು ಮತ್ತೊಮ್ಮೆ ಯೋಚಿಸಿದ. ತಾನು ಹಿಡಿದಿರುವ ಕೆಲಸವನ್ನು ಅರ್ಧಕ್ಕೆ ಬಿಡಬೇಕಾಗುತ್ತದೆ ಎಂಬ ನೋವಿದ್ದರೂ ತಂದೆ ಹಾಗೂ ತಂಗಿಯ ಪ್ರಾಣರಕ್ಷಣೆಯ ಮುಂದೆ ಅದು ದೊಡ್ಡದೆನಿಸಲಿಲ್ಲ. ಹೊರಡುವ ಮೊದಲು ಇಲ್ಲಿಗೆ ಬರಲು ಸಹಾಯ ಮಾಡಿದ್ದ ದೀಕ್ಷಿತರ ಸಲಹೆ ಪಡೆಯುವುದು ಉತ್ತಮ ಎನಿಸಿ ದೀಕ್ಷಿತರನ್ನು ಭೇಟಿ ಮಾಡಲು ಹೊರಟ ಅಭಿ. ಭೂಮಿ ಕರೆದವನ ದನಿಯಲ್ಲಿದ್ದ ವಾತ್ಸಲ್ಯ ಭೂಮಿಯ ಮನ ತಟ್ಟಿತು. ಅಣ್ಣ ಎನ್ನುತ್ತಾ ಅನಿಲ್ನ ತೆಕ್ಕೆಗೆ ಬಿದ್ದಳು. ಮೌನವಾಗಿಯೇ ತನ್ನ ತೋಳನ್ನು ಸೇರಿ ಕಣ್ಣೀರಿಡುತ್ತಿದ್ದ ತಂಗಿಯ ನೋವು ಅವನಿಗೆ ತಿಳಿಯದ್ದೇನೂ ಅಲ್ಲ. ಅವಳ ತಲೆ ಸವರುತ್ತಾ ತನ್ನ ದುಃಖವನ್ನೆಲ್ಲ ಹೊರಹಾಕಲೆಂದು ಸಮಯ ನೀಡಿದ ಅನಿಲ. ಸ್ವಲ್ಪ ಹೊತ್ತು ಕಳೆದ ಮೇಲೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡಳು ಭೂಮಿ. ಕಣ್ಣರಿಸಿಕೊಂಡು ಮುಖ ಎತ್ತಿದವಳ ಮುಂದೆ ಕೆಂಪು ಬಣ್ಣದ ಹಣೆ ಬೊಟ್ಟಿನ ಪ್ಯಾಕೆಟ್ ಹಿಡಿದು ನಿಂತಿದ್ದ ಅನಿಲ. ಮುಖ ತೊಳೆದ ಮೇಲೆ ಹಣೆಗೆ ಬೊಟ್ಟಿಟ್ಕೊಂಡು ಬರಬೇಕು ಅಂತ ತಾನೆ ಹಾಗೆ ಓಡ್ ಬಂದಿದೀಯಾ? ಬರೀ ಅವಸರನೇ ಆಯಿತು ನಿಂದು ಎಂದು ಸಣ್ಣಗೆ ಗದರಿದವನ ಉದ್ದೇಶ ಅವಳಿಗೂ ತಿಳಿಯಿತು. ತಲೆ ಬಗ್ಗಿಸಿ ಅರೆಗಳಿಗೆ ನಿಂದವಳು ಬೊಟ್ಟು ತೆಗೆದು ಹಣೆಗೆ ಇಟ್ಟುಕೊಂಡಳು. ಅನಿಲನ ಮೊಗದಲ್ಲಿ ತೃಪ್ತಿಯ ನಗು ಹೊಮ್ಮಿತು. ತನಗೆ ಬಂದಿದ್ದ ಪತ್ರಗಳ ಬಗ್ಗೆ ದೀಕ್ಷಿತರಿಗೆ ತಿಳಿಸಿದ ಅಭಿ, ನೀನು ಮತ್ತೆ ವಾಪಸ್ ಹೋಗೋದೇನು ಬೇಡ, ನಾನು ಚಾರು ಹತ್ರ ಮಾತಾಡ್ತೀನಿ. ನಿನ್ನ ತಂದೆ ಮತ್ತು ಅಂಜು ಜವಾಬ್ದಾರಿನ ಅವಳು ತಗೋತಾಳೆ ಎಂದರು ದೀಕ್ಷಿತರು. ಆದರೆ ಅಣ್ಣ ಅವನು ಒಪ್ಪಬೇಕಲ್ಲ, ಸಂದೇಹದಿಂದ ಹೇಳಿದನು ಅಭಿ. ಚಾರುಗೆ ಅವನನ್ನು ಒಪ್ಸೋದು ಗೊತ್ತು, ನೀನಿಲ್ಲಿ ಕೆಲಸ ನೋಡ್ಕೊ, ಅಲ್ಲಿ ಯೋಚನೆ ಬಿಡು ಎಂದವರ ಕಾಲಿಗೆ ಶಿರಬಾಗಿ ನಮಿಸಿದ್ದ. ಸ್ನೇಹಿತನ ಸಂಸಾರದಲ್ಲಿದ್ದ ಬಿರುಗಾಳಿ ತಣ್ಣಗಾಗಲೆಂಬ ಅಭಿಲಾಷೆ ದೀಕ್ಷಿತರಿಗೂ ಇತ್ತು. ನಿಮ್ಮ ಋಣ ಹೇಗೆ ತೀರ್ಸೋದೋ ಗೊತ್ತಾಗ್ತಾ ಇಲ್ಲ ಎಂದವನಿಗೆ ಗಂಟಲುಬ್ಬಿ ಬಂದು ಮುಂದೆ ಮಾತನಾಡಲು ಸಾಧ್ಯವಾಗಿರಲಿಲ್ಲ.
ಇತ್ತ ಕಡೆ ವಿದೇಶದಲ್ಲಿ ಅಂತೂ ನಿನ್ನ ಸ್ವಾಮಿ ನಿಷ್ಠೆ ತೋರಿಸ್ಬಿಟ್ಟೆ, ಚಾರ್ಲಿಯ ಎದುರು ನಿಂತಿದ್ದ ಪ್ರಿನ್ಸ್. ಯಾಕೆ ಸರ್, ನಾನೇನು ಮಾಡಿದೆ? ನೀವು ಹೇಳ್ದನ್ನೆಲ್ಲ ಮಾಡ್ತಾನೇ ಇದ್ದೀನಿ. ಅಂಜು ಬೇಬಿಗೆ ಒಂಚೂರು ಅನುಮಾನ ಬರದೇ ಇರೋ ಹಾಗೆ ನಡ್ಕೊಂಡಿದ್ದೀನಿ ಎಂದವನ ಕೆನ್ನೆ ಮೇಲೆ ಪ್ರಿನ್ಸ್ನ ಕೈ ಬೆರಳುಗಳ ಅಚ್ಚು ಮೂಡಿತು. You rascal, ನನ್ನನ್ನು ನಿಂತರ ಈಡಿಯಟ್ ಅಂದ್ಕೊಂಡ್ಯಾ? ಅಂಜುಗೆ ನಿನ್ನ ಬಗ್ಗೆ ಚೂರು ನಂಬಿಕೆ ಇಲ್ಲ. You have lost her faith. ಅವಳ ನಂಬಿಕೆ ಕಳ್ಕೊಂಡು ಯಾವುದೋ ಕಾಲ ಆಗಿದೆ. ಆದರೆ ನಾನೀಗ ಏಟ್ ಕೊಟ್ಟಿದ್ದು ಅದಕ್ಕಲ್ಲ, ನೀನು ಅತೀ ಬುದ್ಧಿವಂತಿಕೆ ಮಾಡಿದೆಯಲ್ಲ ಅದಕ್ಕೆ, ಸಿಟ್ಟಿನಿಂದ ನುಡಿದ ಪ್ರಿನ್ಸ್. ಸರ್, ನಾನೇನು ಮಾಡಿದೆ? ನಾನೇನು ಮಾಡಿಲ್ಲ ಸರ್, ನಾನು ಏನೂ ತಪ್ಪು ಮಾಡಿಲ್ಲ. ಹೊಡೆತ ತಿಂದ ಕೆನ್ನೆಯನ್ನು ಉಜ್ಜಿಕೊಳ್ಳುತ್ತಾ ತಡವರಿಸಿದ ಚಾರ್ಲಿ. ಓ ಹೌದಾ, ಏನೂ ಮಾಡಿಲ್ವಾ? ಹಾಗಾದರೆ ನಾನು ಈಗೇನೂ ಮಾಡಲ್ಲ ಎಂದು ಹೇಳುತ್ತಾ ಚಾರ್ಲಿಯ ಮಗನನ್ನು ಎಳೆದುಕೊಂಡು ಬಂದು ಅವನ ಹಣೆಗೆ ಗನ್ ಗುರಿ ಮಾಡಿದ. Sir sir please sir, please sir, ನನ್ನ ಮಗನ ಬಿಟ್ಬಿಡಿ ಸರ್. ನೀವು ಹೇಳ್ದಾಗೆಲ್ಲ ಕೇಳ್ತಾನೆ ಇದ್ದೀನಲ್ಲ ಸರ್, ಅವನನ್ನು ಬಿಟ್ಬಿಡಿ ಸರ್, ಪ್ಲೀಸ್, ಅವನಿಗೇನು ಮಾಡಬೇಡಿ ಸರ್ ಎಂದು ಪ್ರಿನ್ಸ್ನ ಕಾಲಿಗೆ ಬೀಳುವ ಮೊದಲೇ ಗನ್ನಿಂದ ಹಾರಿದ ಗುಂಡು ಚಾರ್ಲಿಯ ಮಗನ ಪ್ರಾಣವನ್ನು ಹೀರಿತ್ತು. ಸಾರ್ ಎನ್ನುತ್ತಾ ಕೂಗಿದ ಚಾರ್ಲಿ ಕೆಳಗೆ ಬೀಳುತ್ತಿದ್ದ ಮಗನೆಡೆ ಧಾವಿಸಿದ್ದ. ಹತಪ್ರಾಣನಾದ ಮಗನನ್ನು ನೋಡುತ್ತಾ ಎದೆ ಬಡಿದುಕೊಂಡು ಅಳತೊಡಗಿದ. ಅತಿ ಬುದ್ಧಿವಂತಿಕೆ ತೋರಿಸ್ತೀಯೇನೋ? ಅಂಜಲಿ ಬರೆದಿರೋ ಲೆಟ್ರಿನ ಜೊತೆ ನೀನೂ ಒಂದು ಲೆಟ್ರನ್ನ ಪೋಸ್ಟ್ ಮಾಡಿದ್ಯಾ ತಾನೇ ಆ ಅಭಿರಾಮಂಗೆ? ನಮಗೆ ಆ ವಿಷಯ ಗೊತ್ತಾಗೋದೇ ಇಲ್ಲ ಅಂದ್ಕೊಂಡ್ಯಾ? ನಮಗೆ 100 ಕಣ್ಣಿದೆ. ನೀನು ಎಲ್ಲೇ ಹೋದರೂ ಏನೇ ಮಾಡಿದ್ರೂ ನನಗೆ ತಿಳಿಯುತ್ತೆ, ಹುಷಾರ್ ಎಂದವನು, ನಿನ್ನ ತಪ್ಪಿಗೆ ಪಾಪ ನಿನ್ನ ಮಗ ಶಿಕ್ಷೆ ಅನುಭವಿಸೋ ಹಾಗಾಯಿತು. ನಿನಗೆ ಇನ್ನೂ ಒಂದು ಅವಕಾಶ ಕೊಡ್ತೀನಿ. ಅದೇ ಮನೆಯಲ್ಲೇ ಇದ್ದು ಆ ಕೋದಂಡನಿಗೆ ನಮ್ಮಪ್ಪ ಕೊಟ್ಟಿರೋ ಔಷಧಿಗಳನ್ನೆಲ್ಲ ಸರಿಯಾಗಿ ಕೊಡಬೇಕು. ತಪ್ಪಿದ್ರೆ ಅಂದಹಾಗೆ ನಿನ್ನ ಮಗಳು 8th ಗ್ರೇಡಲ್ಲಿ ಓದ್ತಾ ಇದ್ದಾಳೆ ಅಲ್ವಾ? ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾಳೆ ಎಂದು ಹೇಳಿ ಪೈಶಾಚಿಕ ನಗು ನಕ್ಕ. ಮಗಳನ್ನು ಈ ರಾಕ್ಷಸರ ನಡುವೆ ಕಲ್ಪಿಸಿಕೊಂಡು ಚಾರ್ಲಿಯ ಮೈ ನಡುಗಿತು. ಪ್ಲೀಸ್ ಪ್ರಿನ್ಸ್ ಸರ್, ನನ್ನ ಮಗಳ ಮೇಲೆ ನಿನ್ನ ಕಣ್ಣಿಡಬೇಡ, ಅದಿನ್ನು ಪುಟ್ಟ ಕೂಸು ಎನ್ನುತ್ತಾ ಪ್ರಿನ್ಸ್ ಕಾಲಿಗೆ ಬಿದ್ದ. ತನ್ನ ಕಾಲಿಗೆ ಬಿದ್ದವನ ಜಾಡಿಸಿ ಒದ್ದು, ನಿನ್ನ ಸ್ಥಾನ ಏನು ಅನ್ನೋದನ್ನು ಮರಿಬೇಡ. ನಾನು ಸಾಕಿದ ನಾಯಿ ಥರ ನಿಯತ್ನಿಂದ ಇದ್ದರೆ ನೀನು ನಿನ್ನ ಕುಟುಂಬ ಬದುಕೊಳ್ತೀರಾ, ಇಲ್ಲಾಂದರೆ ನಿನ್ನ ಮಗಳು ಯಾವ ಮೋರಿಲಿ ಯಾವ ಸ್ಥಿತಿಲಿ ಶವವಾಗಿ ಸಿಗ್ತಾಳೋ ನನಗೇ ಗೊತ್ತಿಲ್ಲ.
ನಿನ್ನ ಆ ಒಡೆಯನ ಮೇಲೆ ನಿನ್ನ ನಿಷ್ಠೆ ತೋರ್ಸೋಕೆ ಹೋದರೆ ಎಂದು ಗಹಿಗಹಿಸಿದಾಗ ಪ್ರಿನ್ಸ್ ಅವನಿಗೆ ಕೈ ಮುಗಿದು ಅಡ್ಡಡ್ಡ ತಲೆಯಾಡಿಸುತ್ತಾ ಮಗನ ಶವದ ಬಳಿ ಹೋದನು. ಅದನ್ನು ಮುಟ್ಟಲೂ ಬಿಡದಂತೆ ಎಳೆದ ಪ್ರಿನ್ಸ್, ಏಯ್, ಅದು ನಮ್ಮ ಟೈಗರ್ನ ಆಹಾರ, ಮುಟ್ಬೇಡ ಎಂದು ಹೇಳಿ ಎಳೆದುಕೊಂಡು ಹೋದನು. ತನ್ನ ಕಣ್ಣೆದುರೇ ತನ್ನ ಮಗ ಬೇಟೆ ನಾಯಿಗಳಿಗೆ ಆಹಾರವಾಗುವುದನ್ನು ಕಂಡ ಚಾರ್ಲಿ ಪ್ರಜ್ಞೆ ತಪ್ಪಿದ. ಅನಿಲ, ಭೂಮಿ ಏನು ಮಾಡ್ತಾ ಇದ್ಲು? ಮನೆಗೆ ಬಂದ ಅನಿಲ್ನನ್ನು ವಿಚಾರಿಸಿದಳು ಜಾನಕಿ. ಅವಳು ಹೂವಿನ ತೋಟಕ್ಕೆ ದನ ನುಗ್ಗಿತ್ತಂತೆ, ಈಗ ಅದನ್ನೆಲ್ಲ ಸರಿ ಮಾಡ್ತಾ ಕೂತಿದ್ಲು, ಬೇಸರದ ದನಿಯಲ್ಲಿ ಹೇಳಿದ ಅನಿಲ. ದೇವರು ಅವಳಿಗಷ್ಟು ದೊಡ್ಡ ಅನ್ಯಾಯ ಮಾಡಬಾರ್ದಾಗಿತ್ತು. ಹೂನಂಥ ಹುಡುಗಿಗೆ ಸಿಡ್ಲು ಬಡ್ದಂಥ ಕಷ್ಟ ಕೊಟ್ಬಿಟ್ಟ ರಾಮ ಎಂದರು ಯಶೋಧ ಲೊಚಗುಟ್ಟುತ್ತಾ. ಅನಿ, ಒಂದು ಮಾತು. ಜಾನಕಿಯವರು ಏನೋ ಕೇಳಲು ಹಿಂಜರಿಯುತ್ತಿದ್ದರು. ಏನತ್ತೆ? ಮೃದುದನಿಯಲ್ಲಿ ಕೇಳಿದ ಅನಿಲ್. ಅದು ನೀನು ತಪ್ಪು ತಿಳಿದೇ ಇದ್ದರೆ ಒಂದು ಮಾತು. ಜಾನಕಿಯವರು ಏನೋ ಹೇಳಲು ಹಿಂದೆ ಮುಂದೆ ನೋಡುತ್ತಿದ್ದರು. ಜಾನತೆ, ನನ್ನ ಹತ್ರ ಮಾತಾಡೋದಕ್ಕೂ ಇಷ್ಟೊಂದು ಪೀಠಿಕೆ ಬೇಕಾ? ಏನು ಹೇಳತ್ತೆ? ಮತ್ತೆ ಕೇಳಿದ ಅನಿಲ. ಆದಷ್ಟು ಸಿಂಧೂನ ಶಾಂತ ಅತ್ತಿಗೆಯಿಂದ ದೂರ ಇರೋಕೆ ಹೇಳನಿ. ತಪ್ಪು ತಿಳ್ಕೊಬೇಡ, ಸಿಂಧು ಒಳ್ಳೆ ಹುಡುಗಿನೇ, ಆದರೆ ಶಾಂತ ಅತ್ತಿಗೆ ಮಾತು ಕೇಳಿ ಏನಾದರೂ ಬದಲಾದರೆ ಅಂತ. ಯಾವತ್ತಿದ್ರೂ ಭೂಮಿ ಸಿಂಧು ಒಂದೇ ಮನೆಯಲ್ಲಿ ಕೊನೆ ತನಕ ಇರಬೇಕಾದವರಲ್ವಾ? ನಿಧಾನವಾಗಿ ಹೇಳಿದರು. ಯಾಕತ್ತೆ, ಆ ಸಿಂಧು ಏನಾದರೂ ಅಂದ್ಲ ಭೂಮಿಗೆ? ಹಾಗೇನಾದರೂ ಅಂದಿದ್ರೆ ಹೇಳಿ, ಅವಳ ಗ್ರಾಚಾರ ಬಿಡಿಸ್ಬಿಡ್ತೀನಿ ಎಂದನು ಕೋಪದಿಂದ. ಇಲ್ಲಪ್ಪ ಇಲ್ಲ, ಸಿಂಧು ಏನೂ ಹೇಳಲಿಲ್ಲ. ಆದರೆ ಶಾಂತಾತ್ಗೆ ಇವತ್ತು ದೇವಸ್ಥಾನದ ಹತ್ರ ಸ್ವಲ್ಪ ಚುಚ್ಚು ಮಾತಾಡಿದ್ರು. ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಭೂಮಿಗೆ ಕೂಡ ಅಭ್ಯಾಸ ಆಗಿದೆ, ಆದರೆ ಅವಳ ಜೀವನ ಇನ್ನೂ ದೊಡ್ಡದಿದೆ ಎಂದು ತುಂಬಿದ ಕಣ್ಣಿಗೆ ಸೆರಗು ಹಚ್ಚಿದರು. ಒಳಗಡೆ ತೂಗು ಮಂಚದ ಮೇಲೆ ಮಲಗಿದ್ದ ಅಭಿಗೆ ಇವರ ಮಾತುಗಳೆಲ್ಲ ಕೇಳುತ್ತಿದ್ದವು. ನಮ್ಮನೆ ಹೆಣ್ಮಕ್ಳಿಗೆ ಏನೋ ಶಾಪ ಇರಬೇಕು ಎಂದು ಅನಿಲ ಅವರ ಮನೆಗೆ ಹೇಳಿದ ಮಾತು ನೆನಪಾಯಿತು. ಜೊತೆಯಲ್ಲಿಯೇ ಬೆಳಿಗ್ಗೆ ಒಬ್ಬಳು ಗಂಡ ಸತ್ತ ಮುಂಡೆ, ಇನ್ನೊಬ್ಬಳು ಗಂಡ ಇರುವ ಮುಂಡೆ ಅಂತ ಹೇಳಿದ್ದು ಕೂಡ ನೆನಪಾಯಿತು. ಸಿಂಧು ಭೂಮಿ ಕೊನೆವರೆಗೂ ಒಂದೇ ಮನೆಯಲ್ಲಿ ಇರಬೇಕಾದವರು ಎಂದು ಹೇಳಿದ್ದನ್ನು ಕೇಳಿ ಅವನ ಮನಸ್ಸು ಎಲ್ಲವನ್ನೂ ತಾಳೆ ಹಾಕಿ ನೋಡಿತು. ಅಂದರೆ ಭೂಮಿ ವಿಧವೇನಾ? ಅಭಿಯ ಮನಸ್ಸು ಮರುಗಿತು. ಅಂಜು, ಅಪ್ಪಾಜಿ ಇನ್ಮೇಲೆ ನನ್ನ ಜೊತೆ ಇರ್ತಾರೆ.
ಅಜಯ್ ತನ್ನ ತಂದೆಯ ಮನೆಗೆ ಬಂದು ಹೇಳಿದ. ಏನು ಬೇಕಾಗಿಲ್ಲ, ಅವತ್ತಷ್ಟು ಕೂಗಾಡ್ ಹೋದೆ, ಅಪ್ಪನನ್ನು ಅಪ್ಪನೇ ಅಲ್ಲ ಅಂತ ಹೇಳಿ ಹೋದೆ, ಇವತ್ತೇನೋ ಪಿತೃವಾತ್ಸಲ್ಯ ಉಕ್ಕು ಹರಿತಾ ಇದೆಯಾ? ಗುಡುಗಿದಳು ಅಂಜು. ನಾನು ಕೇಳ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ಅಪ್ಪಾಜಿನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ಬೇಕಾದರೆ ಬರ್ಬೋದು, ಇಲ್ಲ ಅಂದರೆ ಇಲ್ಲೇ ಇರ್ಬೋದು ಎಂದವನೇ ತನ್ನ ಜೊತೆಯಲ್ಲಿ ಬಂದವರ ಸಹಾಯದಿಂದ ಆ್ಯಂಬುಲೆನ್ಸ್ ಒಳಗೆ ಮಲಗಿಸಿದ ಅಜಯ್. ಅಂಜಲಿ ಅವನ ಜೊತೆ ಹೋಗುವುದೋ ಬಿಡುವುದೋ ತಿಳಿಯದೆ ಪ್ರಿನ್ಸ್ಗೆ ಕರೆ ಹಚ್ಚಿದಳು. ಅಂಜಲಿ ಹೇಳಿದ ಮಾತನ್ನು ಕೇಳಿ ಕೈಲಿದ್ದ ಫೋನನ್ನು ಬೀಸಿ ನೆಲಕ್ಕೆ ಒಗೆದ ಪ್ರಿನ್ಸ್. ಅಜಯ್ನ ನಾವು ಮರಿಬಾರ್ದಾಗಿತ್ತು ಡ್ಯಾಡ್, ನಮ್ಮ ಬೇಟೆ ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದೆ ಎಂದು ಚೀರಿದ. ಬೇಟೆ ತಪ್ಪಿಸ್ಕೊಂಡು ಹೋಗೋಕ್ಕೆ ನಾನು ಬಿಡಲ್ಲ Sunny, don't worry. Anju baby ನಮ್ಮ ಹತ್ರ ಇರೋವರೆಗೂ ನಮ್ಮ ಗುರಿ ತಪ್ಪಲ್ಲ, ಗಹಗಹಿಸಿದ ಜಾನ್. ಅಂಜು ದುಷ್ಟರ ಬಲೆಯಿಂದ ಪಾರಾಗುವ ಬಗೆ ಹೇಗೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.